ಕನ್ನಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ಕಾನೂನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಆಂಗ್ಲರ ಆಡಳಿತದಲ್ಲಿ ಕನ್ನಡ ಎಂಬುದು ನೋಡ್ಕೊಂಡು ಬರೋಣ. ಆತ್ಮೀಯ ಭಾವಿ ವಕೀಲರೇ, ತುಂಬ ಇಂಪಾರ್ಟೆಂಟು. ಎಕ್ಸಾಮಲ್ಲಿ 6 ಮಾರ್ಕ್ಸಿಗೆ ಇಲ್ಲ 8 ಮಾರ್ಕ್ಸಿಗೆ ಕೇಳ್ತಾ ಇರ್ತಾನೆ, ಪದೇ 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 ಕೇಳ್ತಿರುವಂಥ ಒಂದು ಕ್ವಶನ್. ಆತ್ಮೀಯ ಭಾವಿ ವಕೀಲರೇ, ಆಂಗ್ಲರ ಆಡಳಿತದಲ್ಲಿ ಕನ್ನಡ ಯಾವ ರೀತಿ ಇತ್ತು ಅಥವಾ ಅವ್ರು ಯಾವ ರೀತಿ ಬಳಕೆ ಮಾಡ್ದೆ ಎಂಬುದನ್ನು ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆತ್ಮೀಯ ಭಾವಿ ವಕೀಲರೇ, ನೀವೆಲ್ಲರೂ ಕೂಡ ಗಮನ ಹರಿಸಿದ್ರಂತ ನಾನು ಭಾವಿಸಿದ್ದೇನೆ. ನೋಡ್ಕೊಂಡು ಬರೋಣ ಬನ್ನಿ. ಆತ್ಮೀಯ ಭಾವಿ ವಕೀಲರನ್ನು ಕೊಟ್ಟಿರುವಂಥ ಸ್ಲೈಡ್ ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ತಿದೆ ಅಂತ ಭಾವಿಸಿದ್ದೇನೆ. ನೋಡಿ, ಕ್ರಿಸ್ತಶಕ 1799ರಲ್ಲಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಭಾವಿ ವಕೀಲರೇ. ಏನು ಕ್ರಿಸ್ತಶಕ 1799ರಲ್ಲಿ ನಡೆದಂತಹ ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ನ ನಿಧನದ ನಂತರ ಆತನ ವಿಸ್ತಾರವಾದ ಸಾಮ್ರಾಜ್ಯ ಬ್ರಿಟಿಷರ ವಶವಾಗುತ್ತದೆ. ತಾವು ಮಾಡಿಕೊಂಡಿದ್ದಂತಹ ಒಪ್ಪಂದದಂತೆ ಬ್ರಿಟಿಷರು ಅದನ್ನು ಹಲವು ಭಾಗಗಳು ವಿಂಗಡಿಸಿ ಆರ್ಕಟಿಕನ ನವಾಬ, ಹೈದರಾಬಾದಿನ ನಿಜಾಮ, ಮರಾಠರು ಹಾಗೂ ಮೈಸೂರಿನ ಒಡೆಯರುಗಳಿಗೆ ಕೆಲವು ಪ್ರಾಂತ್ಯಗಳನ್ನು ಬಿಟ್ಟುಕೊಟ್ಟು ಮದ್ರಾಸ್, ಮುಂಬೈ ಹಾಗೂ ಕೊಡಗು ಪ್ರಾಂತ್ಯಗಳನ್ನು ತಮ್ಮ ನೇರ ಆಳ್ವಿಕೆಯಲ್ಲಿ ಉಳಿಸಿಕೊಂಡರು. ಒಡೆಯರುಗಳ ವಶದಲ್ಲಿ 8 ಜಿಲ್ಲೆಗಳು ಬೆಂಗಳೂರು, ಕೋಲಾರ, ತುಮಕೂರು, ಚಿತ್ರದುರ್ಗ, ಹಾಸನ, ಮೈಸೂರು, ಕಡೂರು ಅಥವಾ ಚಿಕ್ಕಮಗಳೂರು, ಶಿವಮೊಗ್ಗ, ಮೈಸೂರು ಸಂಸ್ಥಾನವು ಕೇವಲ 30 ವರ್ಷಗಳ ಮಾತ್ರ ಉಳಿಯುತ್ತದೆ. ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಅಸಮರ್ಥರೆಂಬ ಕಾರಣವನ್ನು ನೀಡಿ ಕ್ರಿಸ್ತಶಕ 1831ರಲ್ಲಿ ರಾಜ್ಯವನ್ನು ಬ್ರಿಟಿಷ್ ಸರ್ಕಾರವು ಅವರ ಕೈಯಿಂದ ಕಿತ್ತುಕೊಂಡು ಕಮಿಷನರ್ಗಳ ಆಡಳಿತಕ್ಕೆ ಒಳಪಡಿಸುತ್ತದೆ. 50 ವರ್ಷಗಳ ಕಾಲ ಎಂದರೆ ಕ್ರಿಸ್ತಶಕ 1831ರಿಂದ 1811ರವರೆಗೆ ಕಬ್ಬನ್, ಬೌರಿಂಗ್, ಮಿಟ್ಸ್ ಮುಂತಾದ ಕಮಿಷನರ್ಗಳು ಮೈಸೂರು ಸಂಸ್ಥಾನವನ್ನು ಅತ್ಯಂತ ದಕ್ಷತೆಯಿಂದ ಆಳಿದರು. ಸಾಂಪ್ರದಾಯಿಕ ಆಡಳಿತ ಪದ್ಧತಿಯಲ್ಲದ ಲೋಪದೋಷಗಳನ್ನು ಸರಿಪಡಿಸಿದರು. ಆತ್ಮೀಯ ಭಾವವಿಕೆಂದರೆ ಏನು, ಕ್ರಿಸ್ತಶಕ 1799ರಲ್ಲಿ ನಡೆದಂತಹ ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ನ ನಿಧನದ ನಂತರ ಆತನ ವಿಸ್ತಾರವಾದಂತಹ ಸಾಮ್ರಾಜ್ಯವು ಬ್ರಿಟಿಷರ ಕೈವಶವಾಗ್ತದೆ. ತಾವು ಮಾಡಿಕೊಂಡಿದ್ದಂತಹ ಒಪ್ಪಂದದಂತೆ ಬ್ರಿಟಿಷರು ಅದನ್ನು ಹಲವಾರು ಭಾಗಗಳಾಗಿ ಅಥವಾ ವಿಂಗಡಣೆಯಾಗಿ ಹಂಚಿಕೆಯನ್ನು ಮಾಡ್ತಾರೆ. ಆರ್ಕಟಿನ ನವಾಬ ಇರ್ಬೋದು, ಹೈದರಾಬಾದ್ನ ನಿಜಾಮ, ಮರಾಠರು ಹಾಗೂ ಮೈಸೂರಿನ ಒಡೆಯರುಗಳಿಗೆ ಕೆಲವು ಪ್ರಾಂತ್ಯಗಳನ್ನು ಬಿಟ್ಕೊಡ್ತಾರೆ. ಆತ್ಮೀಯ ಭಾವವಿಕೆದರೆ ಅದರಲ್ಲಿ ಮದ್ರಾಸ್ ಇರ್ಬೋದು, ಮುಂಬೈ ಇರ್ಬೋದು ಹಾಗೂ ಕೊಡಗು ಪ್ರಾಂತ್ಯಗಳನ್ನು ತಮ್ಮ ನೇರ ಆಳ್ವಿಕೆಯಲ್ಲಿ ಉಳಿಸಿಕೊಳ್ತಾರೆ. ಅದೇ ರೀತಿಯಾಗಿ ಒಡೆಯರುಗಳ ವಶದಲ್ಲಿದ್ದಂತಹ 8 ಜಿಲ್ಲೆಗಳ ಆತ್ಮೀಯ ಭಾವವಿಕೆಯರು ತುಂಬ ಇಂಪಾರ್ಟೆಂಟ್ಸ್. ಇವನ್ನ ಹೈಲೈಟ್ ಮಾಡಬೇಕಾಗ್ತದೆ ನೀವು ಎಕ್ಸಾಮಲ್ಲಿ. ಏನು ಒಡೆಯರುಗಳ ವಶದಲ್ಲಿದ್ದಂತಹ 8 ಜಿಲ್ಲೆಗಳು, ಅದರಲ್ಲಿ ಬೆಂಗಳೂರು, ಕೋಲಾರ, ತುಮಕೂರು, ಚಿತ್ರದುರ್ಗ, ಹಾಸನ, ಮೈಸೂರು, ಕಡೂರು ಅಥವಾ ಚಿಕ್ಕಮಗಳೂರು, ಶಿವಮೊಗ್ಗ, ಮೈಸೂರು ಸಂಸ್ಥಾನವು ಕೇವಲ 30 ವರ್ಷಗಳು ಮಾತ್ರ ಉಳಿಯುತ್ತದೆ. ಆತ್ಮೀಯ ಭಾವವಿಕೆದರೆ ಏನು ಇದು ತದನಂತರ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಅಸಮರ್ಥರೆಂಬ ಕಾರಣವನ್ನ ನೀಡಿ ಕ್ರಿಸ್ತಶಕ 1831ರಲ್ಲಿ ರಾಜ್ಯವನ್ನ ಬ್ರಿಟಿಷ್ ಸರ್ಕಾರವು ಅವರ ಕೈಯಿಂದ ಕಿತ್ಕೊಳ್ತದೆ. ಆತ್ಮೀಯ ಭಾವವಿಕೆದರೆ ತದನಂತರ ಅಧಿಕಾರವನ್ನ ಕಮಿಷನರ್ಗಳಿಗೆ ನೀಡಲಾಗ್ತದೆ. ಅವರು 50 ವರ್ಷಗಳ ಕಾಲ ಎಂದರೆ ಕ್ರಿಸ್ತಶಕ 1831ರಿಂದ 1811ರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಅದರಲ್ಲಿ ಪ್ರಮುಖರಾಗಿ ಕಬ್ಬನ್ ಬೌರಿಂಗ್ ಇರ್ಬೋದು, ಮಿಡ್ ಇರ್ಬೋದು ಮುಂತಾದ ಕಮಿಷನರ್ಗಳು ಮೈಸೂರು ಸಂಸ್ಥಾನವನ್ನು ಅತ್ಯಂತ ದಕ್ಷತೆಯಿಂದ ಆಳಿದರು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೆ, ಸಾಂಪ್ರದಾಯಿಕ ಆಡಳಿತ ವ್ಯವಸ್ಥೆಯಲ್ಲಿದ್ದಂತಹ ಲೋಪದೋಷಗಳನ್ನ ಇವರು ಕಮಿಷನರ್ ಅವರು ಸರಿಪಡಿಸಿದರು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೆ ಅರ್ಥ ಆಗದೆ ಅಂತ ನಾನು ಭಾವಿಸಿದ್ದೇನೆ. ಮುಂದುವರೆದು ಗಮನಿಸಿ ಆತ್ಮೀಯ ಭಾವೈಕ್ಯರೆ, ಕಂದಾಯ, ಪೊಲೀಸ್, ನ್ಯಾಯಾಂಗ, ಮುಜರಾಯಿ, ಅಬ್ದಾರಿ ಮುಂತಾದ ಇಲಾಖೆಗಳನ್ನು ಹೊಸ ನೀತಿ ನಿಯಮಾವಳಿಗಳಿಂದ ಸಜ್ಜುಗೊಳಿಸಿದರು. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಭಾವೈಕ್ಯರೆ. ಇವ್ರು ಏನು ಮಾಡ್ತಾರಪ್ಪ ಕಮಿಷನರ್ ಅಂದರೆ ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇರ್ಬೋದು, ಅದೇ ರೀತಿಯಾಗಿ ನ್ಯಾಯಾಂಗ, ಮುಜರಾಯಿ, ಅಬ್ಬರಿ ಮುಂತಾದ ಅಬ್ದಾರಿ ಮುಂತಾದ ಇಲಾಖೆ, ಅಬ್ಕಾರಿ ಅದ ಆತ್ಮೀಯ ಭಾವೈಕ್ಯರೆ, ಸಾರಿ ಅದು ಅಬ್ಕಾರಿ ಅಬ್ದಾರಿ ಅಲ್ಲ ಆತ್ಮೀಯ ಭಾವೈಕ್ಯರೆ, ಅಬ್ಕಾರಿ ಮುಂತಾದ ಇಲಾಖೆಗಳನ್ನು ಹೊಸ ನೀತಿ ನಿಯಮಗಳಿಂದ ಸಜ್ಜುಗೊಳಿಸಿದರು. ರಸ್ತೆ ಮತ್ತು ರೈಲು ಸಾರಿಗೆ ವ್ಯವಸ್ಥೆಯನ್ನು ಉತ್ತಮಗೊಳಿಸ್ತಾರೆ ಆತ್ಮೀಯ ಭಾವೈಕ್ಯರೆ. ಅದರ ಮೂಲಕ ಸಂಚಾರ ವ್ಯವಸ್ಥೆಯಲ್ಲಿ ಹೊಸ ಬದಲಾವಣೆಯನ್ನು ತಂದರು. ಪಾಶ್ಚಾತ್ಯ ಮಾದರಿಯ ಶಿಕ್ಷಣ ಪದ್ಧತಿಯನ್ನು ಜಾರಿಗೊಳಿಸುವ ಮೂಲಕ ಹೆಚ್ಚು ಹೆಚ್ಚು ಶಾಲೆಗಳನ್ನು ಸ್ಥಾಪಿಸರಲ್ಲದೆ ಗಂಡು ಹೆಣ್ಣು, ಬಡವ ಶ್ರೀಮಂತ, ಮೇಲು ಕೀಳು ಜಾತಿ ಎಂಬ ಭೇದ ಭಾವವಿಲ್ಲದೆ ಎಲ್ಲರಿಗೂ ಸಮಾನವಾಗಿ ವಿದ್ಯೆಯನ್ನು ಕಲಿಯುವ ಅವಕಾಶವನ್ನು ಕಲ್ಪಿಸಿಕೊಟ್ಟರು ಆತ್ಮೀಯ ಭಾವೈಕ್ಯರೆ. ಇಷ್ಟಲ್ಲದೆ ಏನು ಕಂದಾಯ ಇಲ್ಲ ಮಾರ್ಪಾಡುಗಳು ಮಾಡೋದಲ್ಲದೆ ಇಲಾಖೆಗಳನ್ನು ರಸ್ತೆ ಮತ್ತು ರೈಲು ಸಾರಿಗೆ ವ್ಯವಸ್ಥೆಯನ್ನು ಉತ್ತಮಗೊಳಿಸುವ ಮೂಲಕ, ಇವುಗಳಲ್ಲದೆ ಪಾಶ್ಚಿಮಾತ್ಯ ಮಾದರಿ ಶಿಕ್ಷಣ ಪದ್ಧತಿಯನ್ನು ಜಾರಿಗೊಳಿಸುವ ಮೂಲಕ ಹೆಚ್ಚು ಹೆಚ್ಚು ಶಾಲೆಗಳನ್ನು ಸ್ಥಾಪಿಸ್ತಾರೆ. ಅದಲ್ಲದೆ ಗಂಡು ಹೆಣ್ಣು, ಬಡವ ಶ್ರೀಮಂತ, ಮೇಲು ಕೀಳು ಜಾತಿ ಎಂಬ ಭೇದ ಭಾವವಿಲ್ಲದೆ ಯಾವುದೇ ತರಹದ ತಾರತಮ್ಯವಿಲ್ಲದೆ ಎಲ್ಲರಿಗೂ ಸಮಾನವಾಗಿ ವಿದ್ಯೆಯನ್ನು ಕಲಿಯುವ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ ಆತ್ಮೀಯ ಭಾವೈಕ್ಯರೆ. ಹೀಗೆ ಇತ್ತ ಮೈಸೂರು ಸಂಸ್ಥಾನದಲ್ಲಿ ಮತ್ತು ಅತ್ತ ಸದರನ ಮರಾಠ ಕಂಟ್ರಿ ಎಂದು ಕರೆಯಲಾದಂತಹ ಧಾರವಾಡ, ಬೆಳಗಾಂ ಮುಂತಾದ ಪ್ರದೇಶಗಳಲ್ಲಿ ಬ್ರಿಟಿಷರು ನೇರ ಆಳ್ವಿಕೆ ಇದ್ದ ತಕ್ಷಣ ಕನ್ನಡ, ಉತ್ತರ ಕನ್ನಡ ಹಾಗೂ ಕೊಡಗು ಜಿಲ್ಲೆಗಳಲ್ಲಿ 19ನೇ ಶತಮಾನದ ಮಧ್ಯಭಾಗದ ವೇಳೆಗೆ ಆಡಳಿತ ಎಲ್ಲ ಕ್ಷೇತ್ರಗಳಲ್ಲಿ ಬದಲಾವಣೆಯ ಹೊಸ ಗಾಳಿ ಬೀಸಲು ಆರಂಭಿಸಿದಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೆ. ಏನು ಇತ್ತ ಮೈಸೂರು ಸಂಸ್ಥಾನದಲ್ಲಿ ಮತ್ತು ಅತ್ತ ಸದರನ್ ಮರಾಠ ಕಂಟ್ರಿ ಎಂದು ಕರೆಯಲಾದಂತಹ ಧಾರವಾಡ ಇರ್ಬೋದು, ಬೆಳಗಾಂ ಇರ್ಬೋದು ಮುಂತಾದ ಪ್ರದೇಶಗಳಲ್ಲಿ ಬ್ರಿಟಿಷರು ನೇರ ಆಳ್ವಿಕೆ ಇದ್ದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಕೊಡಗು ಜಿಲ್ಲೆಗಳಲ್ಲಿ 19ನೇ ಶತಮಾನದ ಮಧ್ಯಭಾಗದ ವೇಳೆಗೆ ಆಡಳಿತದಂತಹ ಎಲ್ಲ ಕ್ಷೇತ್ರಗಳಲ್ಲಿ ಬದಲಾವಣೆಯ ಹೊಸಗಾಳಿ ಆರಂಭಿಸಲಾಯಿತು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೆ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಈ ಎಲ್ಲ ಬದಲಾವಣೆಗಳ ಸಂದರ್ಭಗಳಲ್ಲಿ ಬ್ರಿಟಿಷರು ಕನ್ನಡವನ್ನು ಆಡಳಿತದ ಒಂದು ಪ್ರಧಾನವಾದ ಭಾಷೆಯಾಗಿ ಬಳಸಿದ್ದರು. ಆತ್ಮೀಯ ಭಾವೈಕ್ಯರೆ, ತುಂಬ ಇಂಪಾರ್ಟೆಂಟು ಗಮನಿಸಿ. ಈ ಎಲ್ಲ ಬದಲಾವಣೆಗಳ ಸಂದರ್ಭದಲ್ಲಿ ಬ್ರಿಟಿಷರು ಕನ್ನಡವನ್ನ ಒಂದು ಪ್ರಧಾನವಾದಂತಹ ಭಾಷೆಯಾಗಿ ಬಳಸ್ತಿರ್ತಾರೆ. ಅದೇ ರೀತಿಯಾಗಿ ಯಾಕೆಂದರೆ ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ ಆಡಳಿತ ನಡೆಸಿದಾಗ ಮಾತ್ರವೇ ಅದು ಪರಿಣಾಮಕಾರಿ ಆಗ್ತದೆ ಎಂದು ಅವರಿಗೆ ತಿಳಿದಿತ್ತು. ಆತ್ಮೀಯ ಭಾವವಿಕೆದರೆ ಯಾಕೆ ಅವರು ಪ್ರಾದೇಶಿಕ ಭಾಷೆಯನ್ನು ಅಥವಾ ಸ್ಥಳೀಯ ಭಾಷೆಯನ್ನು ಅಥವಾ ಕನ್ನಡ ಭಾಷೆಯನ್ನು ಬಳಸ್ತಿದ್ದಂದ್ರೆ ಆ ಕಮಿಷನರಿಗೆ ಅರ್ಥ ಆಗಿತ್ತು. ಆತ್ಮೀಯ ಭಾವವಿಕೆದರೆ ನಾವು ಹೊರಡಿಸುವಂತಹ ನೀತಿ ನಿಯಮಗಳು ಅಥವಾ ಆದೇಶಗಳು ಅಥವಾ ಆಜ್ಞೆಗಳು ಜನರಿಗೆ ಅರ್ಥ ಆಗಬೇಕು ಅಂದರೆ ಅವರದೇ ಆದ ಭಾಷೆಯಲ್ಲಿ ನಾವು ಅವರದೇ ಆದ ಭಾಷೆಯನ್ನು ತಗೋಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕೆದರೆ ಆದ್ದರಿಂದ ಅವರು ಕನ್ನಡ ಭಾಷೆಯನ್ನು ಬಳಸ್ತಾರೆ. ಆತ್ಮೀಯ ಭಾವವಿಕೆದರೆ ಆತ್ಮೀಯ ಭಾವ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ ಏನು ಮತ್ತು ಗಮನಿಸಿದಾಗ ಆಡಳಿತ ನಡೆಸಿದಾಗಂತಹ ಮಾತ್ರವೇ ಅದು ಪರಿಣಾಮಕಾರಿ ಆಗ್ತದೆ ಎಂಬುದು ಅವರು ತಿಳಿದಿರ್ತದೆ. ಆತ್ಮೀಯ ಭಾವವಿಕೆದರೆ ಉದಾಹರಣೆಗೆ 1856ರ ಆಗಸ್ಟ್ 25ರಂದು ಮೈಸೂರು ಗೆಜೆಟ್ ಎಂಬ ಸರ್ಕಾರದ ಅಧಿಕೃತ ಪ್ರಕಟಣೆಯಲ್ಲಿ ಪ್ರಕಟವಾಗಿರುವಂತಹ ಮೈಸೂರು ಕಮಿಷನರ್ ಅವರ ಕಚೇರಿಯ ಒಂದು ಘೋಷಣೆಯನ್ನು ಗಮನಿಸಬಹುದಾಗಿದೆ. ಆತ್ಮೀಯ ಭಾವವಿಕೆದರೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಏನು ನಾವು 1866ರ ಆಗಸ್ಟ್ 25ರಂದು ಮೈಸೂರು ಗೆಜೆಟ್ ಎಂಬ ಸರ್ಕಾರದ ಅಧಿಕೃತ ಪ್ರಕಟಣೆಯಲ್ಲಿ ಪ್ರಕಟವಾಗಿರುವಂತಹ ಮೈಸೂರು ಕಮಿಷನರ್ ಅವರ ಕಚೇರಿಯ ಒಂದು ಘೋಷಣೆಯನ್ನು ಗಮನಿಸಬಹುದಾಗಿದೆ. ಆತ್ಮೀಯ ಭಾವವಿಕೆದರೆ ಗಮನಿಸಿ, ಅದನ್ನು ನೋಡ್ಕೊಂಡು ಬರೋಣ. ಆತ್ಮೀಯ ಭಾವವಿಕೆದರೆ ಗಮನಿಸಿ, ಅಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ಪತ್ರವನ್ನು ಬರೆದ್ರೆ ನೋಡೋದಾದ್ರೆ, ಒಂದು ಗೆಜೆಟೆಡ್ ನೋಟಿಫಿಕೇಶನ್ ನೋಡೋದಾದ್ರೆ ಆತ್ಮೀಯ ಭಾವವಿಕೆದರೆ ಇಸ್ತಿಯಾರ್ ನಾಮ ಇದರಿಂದ ಸಮಸ್ತ ಜನಗಳಿಗೆ ತಿಳಿಸಲ್ಪಡುವುದೇನೆಂದರೆ ಅರ್ಜಿಗಳಿರ್ಬೋದು, ಅಪೀಲುಗಳು ವಗೈರೆ ಇಂಗ್ಲಿಷ್ನಲ್ಲಿ ದಾಖಲ್ಪಡುವಂತಹ ಈಗಿನ ವಾಡಿಕೆಯಲ್ಲಿ ಏನು ಇಂಗ್ಲಿಷ್ನಲ್ಲಿ ದಾಖಲ್ಪಡುವಂತಹ ಅರ್ಜಿಗಳು, ಅಪೀಲ್ಗಳು ವಗೈರೆ ಇವೆಲ್ಲವೂ ಕೂಡ ಇತ್ತೀಚಿನ ದಿನಮಾನಗಳಲ್ಲಿ ಇಂಗ್ಲಿಷ್ನಲ್ಲಿ ಬಳಕೆಯಲ್ಲಿರುವಂತಹ ಅವುಗಳು ತಾಲೂಕು ಅಧಿಕಾರಿಗಳಿಂದ ವಿಚಾರಣೆ ಮಾಡಲ್ಪಡೋದಕ್ಕಿಂತ ಮುಂದಾಗಿ ಆತ್ಮೀಯ ಭಾವವಿಕೆದರೆ ಅವೆಲ್ಲವೂ ಕೂಡ ತಾಲೂಕು ಅಧಿಕಾರಿಗಳಿಂದ ವಿಚಾರಣೆ ಮಾಡಲ್ಪಡೋದಕ್ಕಿಂತ ಮುಂದಾಗಿ ದೇಶ ಭಾಷೆದೊಳಗೆ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಭಾವವಿಕೆದರೆ ದೇಶ ಭಾಷೆದೊಳಗೆ ತರ್ಜುಮೆ ಆಗಬೇಕಾಗಿರುತ್ತದೆಯಾಗಿ ಸದರಿ ವಾಡಿಕೆಯ ದೆಸೆಯಿಂದ ಡಿವಿಷನ್ ಮತ್ತು ಡಿಸ್ಟಿಕ್ ಉದ್ಯೋಗಸ್ಥರಿಗೆ ಉಂಟಾಗುವ ತೊಂದರೆಯನ್ನ ಶ್ರಮವನ್ನ ನಿವೃತ್ತಿ ಮಾಡುವ ಬಗ್ಗೆ ಅಂತಹ ದಸ್ತುವೇಜುಗಳೆಲ್ಲವೂ ದಾಖಲ್ಪಡುವ ಜನಗಳ ಸ್ವಂತ ಭಾಷೆಯಲ್ಲಿಯೇ ಯಾವಾಗಲೂ ಬರೆಯತಕ್ಕದ್ದು. ಆತ್ಮೀಯ ಭಾವವಿಕೆಂದರೆ ದೇಶ ಭಾಷೆದೊಳಗೆ ಆಗುವಂತಹ ಅದನ್ನು ತರ್ಜುಮೆ ಮಾಡಬೇಕಾಗುತ್ತೆ. ಆದ್ದರಿಂದ ಎಲ್ಲ ಅರ್ಜಿಗಳು ಅಥವಾ ಅಪೀಲ್ಗಳು ಅಥವಾ ವಗೈರೆಗಳನ್ನು ನಾವು ಸ್ಥಳೀಯ ಭಾಷೆಯಲ್ಲಿ ಬರೀಬೇಕು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕೆಂದರೆ ಇಷ್ಟವಿದ್ದರೆ ಇದರ ಜೊತೆಗೆ ಅದರ ಸಂಗಡ ಅದೇ ಅರ್ಜಿ ವಗೈರೆಯ ಮತ್ತೊಂದು ಪ್ರತಿ ಇಂಗ್ಲಿಷ್ನಲ್ಲಿಯೂ ಸಹ ದಾಖಲು ಮಾಡಬಹುದು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕೆಂದರೆ ಸ್ಥಳೀಯ ಭಾಷೆಯನ್ನು ಹೊರತುಪಡಿಸಿ ಕೂಡ ಅಗತ್ಯವಿದ್ದರೆ ಇಂಗ್ಲಿಷ್ನಲ್ಲಿ ಕೂಡ ಅಂತಹ ಅರ್ಜಿಯನ್ನ ಅಥವಾ ಅಪೀಲ್ಗಳನ್ನ ಅಥವಾ ವಗೈರೆಗಳನ್ನ ಬರೆಯಬಹುದು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕೆಂದರೆ ಅದೇ ರೀತಿಯಾಗಿ ಸದರಿ ಹುಕುಂ ಪ್ರಕಾರ ದಾಖಲಾಗದ ಅರ್ಜಿಗಳು ವಗೈರೆಯ ಪೋಟಾಗಿ ತಿರಸ್ಕರಿಸಲ್ಪಡತಕ್ಕವಾಗಿರುತ್ತವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಿಕೆಂದರೆ ಏನು ದಾಖಲು ಮಾಡಬಹುದಂತಹ ಸದರಿ ಹುಕುಂ ಪ್ರಕಾರ ದಾಖಲಾಗದ ಅರ್ಜಿಗಳು ಅಥವಾ ವಗೈರೆಗಳನ್ನು ಗೋಟಾಗಿ ತಿರಸ್ಕರಿಸಲ್ಪಡತಕ್ಕವಾಗಿರ್ತವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವಕೀಲರೇ ಅರ್ಥ ಮಾಡ್ಕೊಳ್ಳಿ. ಇದನ್ನು ಮೈಸೂರು ಕಮಿಷನರ್ ಕಚೇರಿ ಬೆಂಗಳೂರು 8ನೇ 1866ರಲ್ಲಿ ಬರೆದಿರೋಂಥ ಹೇಳ್ಬಿಟ್ಟು ಆತ್ಮೀಯ ಭಾವವಕೀಲರೇ ಅರ್ಥ ಆಗಿದೆ ಅಂತ ನಾನು ಗಮನಿಸಿದ್ದೇನೆ. ಆತ್ಮೀಯ ಭಾವವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೊಮ್ಮೆ ಆತ್ಮೀಯ ಭಾವವೀಕ್ಷಕರೇ, ಇಂದಿನ ತರಗತಿಯಲ್ಲಿ ಆಂಗ್ಲರ ಆಡಳಿತದಲ್ಲಿ ಕನ್ನಡ ಯಾವ ರೀತಿಯಾಗಿ ಬಳಸಲ್ಪಡುತ್ತದೆ ಎಂಬುದನ್ನು ಸಂಪೂರ್ಣ ತಿಳಿಸಿಕೊಟ್ಟಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸಿದ್ದೇನೆ. ಆತ್ಮೀಯ ಭಾವವೀಕ್ಷಕರೇ, ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಹೆಚ್ಚಿನ ಮಾಹಿತಿಗಾಗಿ 7353872963ಗೆ ತಪ್ಪದೇ ಕರೆ ಮಾಡಿ ನಿಮ್ಮ ಯಾವುದೇ ಸಂದೇಹಗಳನ್ನು ಬಗೆಹರಿಸಿಕೊಳ್ಬೋದು ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವವೀಕ್ಷಕರೇ, ಅದೇ ರೀತಿಯಾಗಿ ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಅತಿ ಹೆಚ್ಚು ಕ್ಲಾಸ್ಗಳನ್ನು ಮಾಡಲಾಗಿದೆ. ಆದಷ್ಟು ಬೇಗ ಜಾಯಿನ್ ಆಗಿ ನೀವು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇವೆ ಆತ್ಮೀಯ ಭಾವವೀಕ್ಷಕರೇ.